ಬರುತ್ತೆ. ಇನ್ನು ಧನುರ್ರಾಶಿಯವರಿಗಂತೂ ರಾಶ್ಯಾಧಿಪತಿ ಸಪ್ತಮದಲ್ಲಿ ಇರುವುದರಿಂದ ನೋಡಿ, ಯಾವಾಗಲೂ ಅಷ್ಟೇ ಈ ರಾಶ್ಯಾಧಿಪತಿಯ ಫಲಗಳೂ ಈ ಚತುರ್ಗ್ರಹಿ ಫಲಗಳಿಗೆ ನಿರೀಕ್ಷೆಯನ್ನು ಮಾಡ್ಬೋದು. ಶಿವರಾತ್ರಿಯ ನಂತರ ದಿನಗಳಲ್ಲಿ ಒಂದಷ್ಟು ವಿವಾಹ ಶುಭ ಕಾರ್ಯಗಳು ನಡೆಯುವಂಥದ್ದಿರುತ್ತೆ. ಒಂದಷ್ಟು ಬಿಸ್ನೆಸ್ಗೆ ಭಾಳ ಹೆಚ್ಚಿನ ಮಟ್ಟಿಗೆ ಒಲವು ಕೊಡುವಂಥವ್ರು, ಏನಾದರೂ ಹೊಸ ಬಿಸ್ನೆಸ್ ಪ್ರಾರಂಭ ಮಾಡುವಂಥವ್ರಿಗೆ ಅನುಕೂಲ. ಯಾಕಂತ ಹೇಳಿದ್ರೆ ಈಗ ಕರ್ಮಸ್ಥಾನದಲ್ಲಿ ಶನಿಯ ದೃಷ್ಟಿ ಬೀಳ್ತಾ ಇದೆ. ಯಾಕಂತ ಹೇಳಿದ್ರೆ ಮೀನರಾಶಿಯಲ್ಲಿ ಶನಿ ಇದ್ದು ಶನಿಯ ದೃಷ್ಟಿ ಇದೇ ಧನುರ್ ರಾಶಿ ಮೇಲೆ ಬೀಳ್ತಾ ಇದೆ. ಮತ್ತು ಸಪ್ತಮ ಸ್ಥಾನದಲ್ಲಿ ಗುರು ಇದ್ದಾನೆ, ಮತ್ತು ಅದರ ಜೊತೆಗೆ ರಾಶ್ಯಾಧಿಪತಿ ಸಪ್ತಮ ಸ್ಥಾನದಲ್ಲಿ ನಾವು ನೋಡಬಹುದು, ಅದಕ್ಕೆ ಶುಭ ಕಾರ್ಯಗಳು ಆಗುವಂಥದ್ದಿರುತ್ತೆ. ಮತ್ತು ಈ ಹೋಟೆಲ್ ಬಿಸ್ನೆಸ್ಸು ಅಥವಾ ರೆಸ್ಟೋರೆಂಟ್ ಇಂತಹ ಉದ್ಯಮದಲ್ಲಿ ಏನಾದರೂ ಕೆಲಸ ಮಾಡ್ತಾ ಇದ್ದೀರಾ, ಬಿಸ್ನೆಸ್ಸಲ್ಲಿ ಹೂಡಿಕೆ ಮಾಡಿದ್ದೀರಾ ಅಂತ ಹೇಳಿದ್ರೆ ಹೆಚ್ಚಿನ ಮಟ್ಟಿಗೆ ಲಾಭವನ್ನು ನಿರೀಕ್ಷೆಯನ್ನು ಮಾಡಬಹುದಾಗಿದೆ. ಮತ್ತು ಇವರಿಗೆ ಹೆಚ್ಚಿನ ಮಟ್ಟಿಗೆ ಕೆಲಸಗಳು ವಿಳಂಬ ಆದರೂ ಅಂದ್ಕೊಂಡಿರೋ ರೀತಿಯಲ್ಲಿ ಕೆಲಸಗಳು ಆಗುತ್ತೆ. ಇನ್ನು ಇವರಿಗೆ ಕಲಾವಿದರಿಗೆ ಒಳ್ಳೆಯ ಉತ್ತಮ ಅವಕಾಶಗಳು ಪ್ರಾಪ್ತಿಯಾಗುತ್ತೆ. ಅದರಲ್ಲಿ ಸರ್ಕಾರಿ ಕೆಲಸಕ್ಕೆ ಏನಾದರೂ ಪ್ರಯತ್ನ ಮಾಡ್ತಾ ಇದ್ದೀರಾ ಅಥವಾ ಸರ್ಕಾರಿ ಕೆಲಸದಲ್ಲಿ ಇದ್ದು ಏನೂ ಏಳಿಗೆ ಆಗ್ತಾ ಇಲ್ಲ ಅನ್ನುವಂಥವ್ರಿಗೆ ಹೆಚ್ಚು ಅನುಕೂಲ ಆಗುತ್ತೆ. ಈಗ ಭಾಳ ಜನ ಸರ್ಕಾರಿ ಕೆಲಸಕ್ಕೆ ಪ್ರಯತ್ನ ವರ್ಷಾನುಗಟ್ಟಲೆ ಮಾಡುವಂಥವ್ರಿಗೆ ಯೋಗ ಇದ್ದೂ ಫಲಗಳು ಕೊಡ್ತಾ ಇಲ್ಲ ಅಂತ ಹೇಳಿದ್ರೆ ಧನುರ್ ರಾಶಿಯವರು, ಅದು ಟೀಚಿಂಗ್ ವೃತ್ತಿಯಲ್ಲಿರುವಂಥವ್ರಿಗೆ ಹೆಚ್ಚು ಅನುಕೂಲ ಆಗುತ್ತೆ. ಈ ಟೀಚರ್ ವೃತ್ತಿಗೆ ಗೌರ್ಮೆಂಟ್ ಕೆಲಸಕ್ಕೆ ಪ್ರಯತ್ನ ಮಾಡುವಂಥವ್ರಿಗಂತೂ ಈ ಯೋಗದಿಂದ ಮತ್ತು ರಾಶ್ಯಾಧಿಪತಿ ಸಪ್ತಮ ಸ್ಥಾನದಲ್ಲಿ ಇರೋದ್ರಿಂದ ಶಿವರಾತ್ರಿಯ ನಂತರ ಬಹಳ ಉತ್ತಮವಾದಂಥ ದಿನಗಳನ್ನು ನಿರೀಕ್ಷೆಯನ್ನು ಮಾಡಬಹುದಾಗಿದೆ. ಇನ್ನು ಮಕರ ರಾಶಿ.